ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ಪೂಜಾ ತಾಂಡವ್ ಕೈಗೆ ಸಿಕ್ಕಿಬಿದ್ದಾಳೆ. ಆ ಕಡೆ ತಾಂಡವ್ ಮಾಡ್ತಿರೋ ಕೆಲಸಕ್ಕೆ ನಿಜವಾಗ್ಲೂ ಪೂಜಾ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಮರ್ಯಾದೆನ ಬೀದಿಲಿ ಹರಾಜಾಗಬೇಕು. ತಾಂಡವ್ಗೆ ಸರಿಯಾಗಿ ಪೆಟ್ಟು ಕೊಡ್ತಾಳ ಭಾಗ್ಯ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪೂಜಾ ತುಂಬಾ ಡಿಸ್ಟರ್ಬ್ ಆಗಿದ್ದಾಳೆ. ಅದಕ್ಕೆ ಕಾರಣ ಅವಳ ಮದುವೆ. ಅವಳ ಮದುವೆ ಕಾರಣಕ್ಕೋಸ್ಕರ ಇಲ್ಲಿ ಭಾಗ್ಯಗೆ ಅವಮಾನ ಆಗ್ತದೆ. ಇಲ್ಲಿ ಯಾವುದೇ ಹುಡುಗ ನೋಡೋಕೆ ಬಂದರೂ ಇಲ್ಲಿ ಪೂಜಾ ಬಗ್ಗೆ ಅವರ ಅಕ್ಕನ ಬಗ್ಗೆ ಮಾತನಾಡ್ತಿದ್ದಾರೆ. ಅಕ್ಕನ ಥರನೇ ತಂಗಿ ಆಗ್ಬೋದು, ಅಕ್ಕನ ಥರನೇ ಡಿವೋರ್ಸ್ ಆಗ್ಬೋದು ಅಂತೆಲ್ಲ ಮಾತಾಡ್ತಿದ್ದಾರೆ. ಇದರಿಂದ ಅಕ್ಕನ ಮನಸ್ಸಿಗೆ ಘಾಸಿ ಆಗ್ಬೋದು ಅಂತ ಪೂಜಾ ಯೋಚನೆ ಮಾಡ್ತಾಳೆ. ಜೊತೆಗೆ ಅಕ್ಕನ ಹತ್ರ ಕೂಡ ಹೋಗಿದೆ, ಬೇಜಾರಾಯ್ತಾ ಅಕ್ಕ, ಹುಡುಗನ ಕಡೆಯವರು ಆ ರೀತಿ ಎಲ್ಲ ಮಾತಾಡಿದ್ರು ಅಂತ ಅಂದಾಗ ಆ ರೀತಿ ಏನಿಲ್ಲ, ಏನು ಯೋಚನೆ ಮಾಡಬೇಡ, ನಾನೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಅಕ್ಕ ನೀನು ಯಾವ ಹುಡುಗನ ತೋರಿಸ್ತೀಯೋ ಅದೇ ಹುಡುಗನ ನಾನು ಮದುವೆ ಆಗ್ತೀನಿ ಅಂತ ಪೂಜಾ ಹೇಳ್ತಾಳೆ. ಬಟ್ ಭಾಗ್ಯ ಇಲ್ಲಿ ತಂಗಿ ಮದುವೆ ಮಾಡಬೇಕು ಅಂತ ತುಂಬ ಯೋಚನೆ ಮಾಡ್ತಾ ಇದ್ರೆ ಆ ಕಡೆ ಅಮ್ಮ ಸುನಂದ ಕೂಡ ಮಗಳು ಮದುವೆ ಯೋಚನೆ ಮಾಡಬೇಕು ಅಂತ ತುಂಬ ಯೋಚನೆ ಮಾಡ್ತಿದ್ದಾರೆ. ಖಂಡಿತ ಇಲ್ಲಿ ಪೂಜಾ ಮದುವೆ ತುಂಬಾ ಕಷ್ಟ ಆಗ್ತದೆ ಅಂತಾನೆ ಹೇಳ್ಬೋದು. ಯಾಕಂದರೆ ಇಲ್ಲಿ ಭಾಗ್ಯ ಗಂಡನ್ನ ಬಿಟ್ಟಿರೋದ್ರಿಂದ ಅಲ್ಲಿ ಬರ್ತಕ್ಕಂಥವ್ರು ಎಲ್ಲರೂ ಕೂಡ ಗಂಡನ್ ಬಿಟ್ಟವ್ರ ತಂಗಿ, ಗಂಡನ್ ಬಿಟ್ಟವ್ರ ತಂಗಿ ಅಂತಾನೆ ಅನ್ಕೋತಿದ್ದಾರೆ. ಹಾಗಾಗಿ ಭಾಗ್ಯ ತಂಗಿ ಮದುವೆ ತುಂಬ ಕಷ್ಟ ಆಗ್ತದೆ. ಅದೇ ರೀತಿಯಾಗಿ ಈ ಕಡೆ ಪೂಜಾ ಕೆಲಸಕ್ಕೆ ಹೊರಡ್ತಾರೆ. ಆ ಟೈಮಲ್ಲಿ ಗಂಡನ ಕಡೆಯವ್ರು ಬಂದರೆ ನಿಂಗೆ ಕಾಲ್ ಮಾಡ್ತೀನಿ, ಆದಷ್ಟು ಬೇಗ ಮನೆಗೆ ಬಾ ಅಂತ ಹೇಳಿ ಭಾಗ್ಯ ಹೇಳಿ ಕಳಿಸ್ತಾರೆ. ಆದರೆ ಪುರೋಹಿತರು ಕಾಲ್ ಮಾಡಿದೆ, ಯಾವುದೇ ಹುಡುಗ ಕೂಡ ಬರ್ತಿಲ್ಲ. ಯಾಕಂದರೆ ನಿಮ್ಮ ವಿಷಯದಿಂದ ಆ ಹುಡುಗಿನ ಕೂಡ ಮದುವೆ ಆಗೋದಕ್ಕೆ ಅವರು ಹಿಂಜರಿತಿದ್ದಾರೆ. ನನಗೊತ್ತು ನಿಮ್ದು ಯಾವುದೇ ರೀತಿ ತಪ್ಪಿಲ್ಲ ಅಂತ, ಆದರೆ ಏನು ಮಾಡೋದು, ಹುಡುಗನ ಕಡೆಯವರು ಅಕ್ಕ ಗಂಡ ಬಿಟ್ಟಿದ್ದಾಳೆ ಅಂದರೆ ತಂಗಿದು ಅದೇ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಹಾಗಾಗಿ ಆ ಹುಡುಗಿ ಮದುವೆ ಆಗೋದೇ ಕಷ್ಟ ಆಗತ್ತೆ ಅಂತ ಕೂಡ ಹೇಳ್ಬಿಡ್ತಾರೆ. ನಿಜವಾಗ್ಲೂ ಈ ಕಡೆ ಸುನಂದವ್ರಿಗೆ ತುಂಬ ಬೇಜಾರಾಗುತ್ತೆ, ಭಾಗ್ಯಗೂ ಬೇಜಾರಾಗುತ್ತೆ. ಇಲ್ಲ ನೋಡಿದ್ಯಾ, ನಿನ್ನಿಂದ ನಿನ್ನ ತಂಗಿ ಮದುವೆಗೆ ಎಷ್ಟು ಕಷ್ಟ ಆಗ್ತದೆ ಅನ್ನೋದು ಗೊತ್ತಾಯ್ತಾ ಅಂತ ಸುನಂದವರು ಭಾಗ್ಯನ ತರಾಟೆಗೆ ತಗೋತಾರೆ. ಇದು ಪೂಜಾನ ಮತ್ತಷ್ಟು ಡಿಸ್ಟರ್ಬ್ ಮಾಡುತ್ತೆ. ನನ್ನ ಕಾರಣದಿಂದ ಮತ್ತೆ ಅಕ್ಕ ವಿನಾಕಾರಣ ಬಯಸ್ಕೋತಿದ್ದಾಳೆ, ಅವ್ಳು ಎಷ್ಟು ಕಷ್ಟಪಟ್ಟಿದ್ದಾಳೆ ಅನ್ನೋದು ನನಗೆ ಗೊತ್ತು ಅಂತ. ನಂತರ ಅಲ್ಲಿ ಹೋಗ್ತಾಳೆ, ಅವಳ ಒಂದು ಜಿಮ್ ಸ್ಟೇಷನ್ಗೆ ಹೋಗ್ತಾಳೆ. ಅಲ್ಲಿ ನಿಜವಾಗ್ಲೂ ಕಿಶನ್ ಪೂಜಾನ ಕಾಣದೆ ತುಂಬ ಡಿಸ್ಟರ್ಬ್ ಆಗಿರ್ತಾರೆ. ಪೂಜಾ ಬರ್ತಿದ್ದಾಗೆ ಮಾತನಾಡ್ತಾರೆ, ಬಟ್ ಪೂಜಾ ತುಂಬ ಡಿಸ್ಟರ್ಬ್ ಆಗಿದ್ದಾಳೆ. ಅದ್ರ ನಡುವೆ ಯಾಕೆ ಏನು ಅಂತ ವಿಚಾರ ಮಾಡಿದಾಗ ಹುಡುಗನ ಕಡೆಯವ್ರು ಬಂದಿದ್ರು, ಅವ್ರು ನನ್ನ ಅಕ್ಕನ ಬಗ್ಗೆ ಮಾತಾಡಿದ್ರು, ನನ್ನ ಅಕ್ಕ ಹೇಗೆ ಎಂತೋಳು, ಎಷ್ಟು ಕಷ್ಟಪಟ್ಲು ಅಂತ ನನಗೆ ಗೊತ್ತು, ಅಕ್ಕ ಡಿವೋರ್ಸ್ ಅಂತ ಕಾರಣಕ್ಕೆ ತಂಗಿ ಕೂಡ ಅದೇ ರೀತಿ ಮಾಡಬಹುದು ಅಂತ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರು, ಇದರಿಂದ ಅಕ್ಕನ ಮನಸ್ಸಿಗೆ ಘಾಸಿ ಆಗಿದೆ ಅಂತ ತುಂಬ ಡಿಸ್ಟರ್ಬ್ ಆದಾಗ ನಿನಗೂ ಅದಕ್ಕೂ ಏನು ಸಂಬಂಧ, ಅದನ್ನೆಲ್ಲ ಯಾಕೆ ಪರಿಗಣಿಸ್ಬೇಕು ಅಂದಾಗ ಪರಿಗಣಿಸ್ತಾರಲ್ವ, ಯಾರು ಪರಿಗಣಿಸದೇ ಇರ್ತಾರೆ, ಎಲ್ಲರೂ ಕೂಡ ಅದೇ ರೀತಿ ಅನ್ಕೋತಾರಲ್ವ ಅಂತ ಪೂಜಾ ಹೇಳಿದಕ್ಕೆ ಯಾಕೆ ಅನ್ಕೋತಾರೆ, ನಾನಿಲ್ವ, ನಾನು ಆ ರೀತಿ ಅನ್ಕೊಳ್ಳೋದಿಲ್ಲ ಅಂತ ಹೇಳೇ ಬಿಡ್ತಾರೆ. ಜೊತೆಗೆ ನಿಜವಾಗ್ಲೂ ಪೂಜಾ ಹೇಳ್ತಿದ್ದೀನಿ, I am really love you ಅಂತ ಹೇಳ್ತಾರೆ, ಹಗ್ ಮಾಡ್ತಾರೆ. ಪೂಜಾಗಂತೂ ನಿಜವಾಗ್ಲೂ ಶಾಕ್ ಆಗುತ್ತೆ. ತಮಾಷೆ ಮಾಡ್ತಿದ್ಯಾ ಅಂತ ಕೂಡ ಹೇಳಿದಾಗ ಇಲ್ಲ, ನಾನು ನಿಜ ತಮಾಷೆ ಮಾಡ್ತಿಲ್ಲ, ನಾನು ನಿಜವಾಗ್ಲೂ ನಿನ್ನನ್ನು ಲವ್ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಪೂಜಾ ಮಾತ್ರ ಆ ಲವನ್ನು ರಿಜೆಕ್ಟ್ ಮಾಡಿದ್ದೆ, ಬೈದು ಅಲ್ಲಿಂದ ಹೊರಟಿದ್ದೆ, ಒಂದು ಡಿಸಿಷನ್ನ ತಗೊಳ್ಳೋದಕ್ಕೆ ಮುಂದಾಗ್ತಿದ್ದಾಳೆ. ಇತ್ತ ಕಡೆ ಆಲ್ರೆಡಿ ಸುನಂದ್ ಅವರು ಪೂಜಾಗೋಸ್ಕರ ಇನ್ನೊಂದು ಹುಡುಗನ ನೋಡಿದ್ದಾರೆ. ಅದೇ ವಿಶ್ವನ ಕೂಡ ಆಫೀಸಲ್ಲಿ ಬಂದು ಹೇಳಿದ್ರು ಭಾಗ್ಯ ಮತ್ತು ಕುಸುಮ ಹತ್ರ, ವರದಕ್ಷಿಣೆ ಕೊಡಬೇಕು ಅಷ್ಟೇ, ಮದುವೆ ಆಗಿಬಿಡುತ್ತೆ, ಹುಡುಗ ಒಳ್ಳೆ ಕೆಲಸದಲ್ಲಿದ್ದಾನೆ, ಚೆನ್ನಾಗಿದ್ದಾನೆ, ನಿಜವಾಗ್ಲೂ ನಿನ್ನ ತಂಗಿ ಮದುವೆ ಮಾಡಬೇಕು ಅನ್ನೋ ಇಚ್ಛೆ ಇದ್ದರೆ ಮನೆಗೆ ಬಾ ಅಂತ ಹೇಳಿ ಹೋಗಿದ್ರು. ಹಾಗಾಗಿ ಕುಸುಮ ಮತ್ತು ಭಾಗ್ಯ ಅವರು ಕೂಡ ಮನೆಗೆ ಹೋಗ್ತಾರೆ. ಸುನಂದ್ ಅವ್ರ ಮನೆಗೆ ಆಲ್ರೆಡಿ ಹುಡುಗ ಮತ್ತು ಹುಡುಗನಮ್ಮ ಬಂದಿದ್ದಾರೆ. ಹುಡುಗ ಅಂತೂ ನಾನು ತುಂಬ ಒಳ್ಳೆ ಜಾಬಲ್ಲಿದ್ದೀನಿ, ಒಳ್ಳೆ ಸ್ಯಾಲ್ರಿ ಬರುತ್ತೆ ಅಂತೆಲ್ಲ ಮಾತಾಡ್ತಾರೆ. ಜೊತೆಗೆ ಹುಡುಗಿ ಎಲ್ಲಿ, ಹುಡುಗಿ ಕರೆಸಿ ಅಂದಾಗ ಹುಡುಗಿ ಬರೋದಿಲ್ಲ ಅಂತ ಹೇಳಿದಾಗ, ಹುಡುಗಿ ಬರುವುದಿಲ್ಲ ಅಂದರೆ ಹೇಗೆ, ಹುಡುಗಿ ನೋಡದೆ ಇರೋಕ್ಕಾಗತ್ತಾ ಅಂತ ಅವರು ಕೇಳಿದಾಗ ಈ ಕಡೆ ಭಾಗ್ಯ ನಿಮಗೆ ನಮ್ಮ ಹುಡುಗಿನ ಕೊಡೋದಿಲ್ಲ, ಅದಕ್ಕೆ ಹುಡುಗಿ ಬರೋದಿಲ್ಲ ಅಂತ ಹೇಳ್ತಾರೆ. ಏನ್ರಿ ಅವಮಾನ ಮಾಡ್ತಿದ್ರ ಅಂದಾಗ, ನಿಮ್ಮಂಥ ವರದಕ್ಷಿಣೆ ಪಿಶಾಚಿಗಳಿಗೆ ನನ್ನ ತಂಗಿನ ಕೊಟ್ಟು ಮದುವೆ ಮಾಡಿ, ದುಡ್ಡನ್ನು ಕೊಟ್ಟು ತಂಗಿ ಕೊಟ್ಟು ಮದುವೆ ಮಾಡೋ ಕರ್ಮ ನಮಗಿಲ್ಲ, ಯಾವುದೇ ರೀತಿಯಲ್ಲೂ ಇಂಥ ವರದಕ್ಷಿಣೆ ಕೇಳೋರಿಗೆ ನನ್ನ ತಂಗಿ ಮದುವೆನ ನಾನು ಮಾಡೋದಿಲ್ಲ ಅಂತ ಹೇಳಿ ಭಾಗ್ಯ ಹೇಳ್ಬಿಡ್ತಾರೆ. ಈ ಕಡೆ ಮನೆಗೆ ಬರ್ತಿದ್ದಾಗೆ ಸುನಂದ್ ಅವರು ತರಾಟೆಗೆ ತಗೋತಿದ್ದಾರೆ, ನಿನ್ನ ತಂಗಿ ಮದುವೆ ಮಾಡಬೇಕು ಅಂದ್ಕೊಂಡಿದ್ಯೋ ಏನು ಏನು ಕತೆ ಅಂತೆಲ್ಲ ಹೇಳ್ತಿದ್ರೆ, ನನ್ನ ತಂಗಿ ಮದುವೆ ಮಾಡಬೇಕು ಅಂತಲೇ ಅಂದ್ಕೊಂಡಿರೋದಮ್ಮ, ನನ್ನ ತಂಗಿ ಮದುವೆ ಮಾಡೇ ಮಾಡ್ತೀನಿ, ಒಳ್ಳೆ ಹುಡುಗನ ನೋಡೇ ಮದುವೆ ಮಾಡ್ತೀನಿ, ಅದನ್ನು ಬಿಟ್ಟು ಈ ರೀತಿ ಚಿನ್ನ ಒಡವೆ ಎಲ್ಲ ಕೊಟ್ಟು ಈ ರೀತಿ ವರದಕ್ಷಿಣೆ ಕೊಟ್ಟು ಮದುವೆ ಮಾಡೋಕ್ಕಾಗೋದಿಲ್ಲ ಅಂದಾಗ, ಹಾಗಿದ್ರೆ ಚಿನ್ನ ಒಡವೆ ಕೊಡ್ತಿರ್ಲಿಲ್ವಾ ನೀನು, ಹಾಗೆ ಅಲ್ವಾ ಅಂದಾಗ, ಚಿನ್ನ ಒಡವೆ ಕೊಡೋದೇ ಬೇರೆ, ವರದಕ್ಷಿಣೆ ಕೊಡೋದೇ ಬೇರೆ ಅಮ್ಮ, ನನ್ನ ತಂಗಿಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಹಾಕೇ ಹಾಕ್ತೀನಿ, ಮದುವೆ ಮಾಡೇ ಮಾಡ್ತೀನಿ, ಅದನ್ನು ಬಿಟ್ಟು ವರದಕ್ಷಿಣೆ ಪಿಶಾಚಿಗಳಿಗೆ ನನ್ನ ತಂಗಿನ ನಾನು ಕೊಡೋದಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಈ ಕಡೆ ಕುಸುಮ ಅವ್ರು ಕೂಡ ಭಾಗ್ಯ ಹೇಳ್ತಿರೋದು ನಿಜ ಅಲ್ವಾ, ಅಂಥವ್ರಿಗೆಲ್ಲ ಕೊಟ್ಟು ಮದುವೆ ಮಾಡಬೇಕಾ ಅಂತ ಸುನಂದ್ ಅವ್ರನ್ನ ಕನ್ವಿನ್ಸ್ ಮಾಡ್ತಾರೆ. ಈ ಕಡೆ ಪೂಜಾ ತುಂಬ ಡಿಸ್ಟರ್ಬ್ ಆಗಿರ್ತಾಳೆ. ಯಾಕೆ ಪೂಜಾ ನಾನು ಹುಡುಗನ್ ಬೇಡ ಅಂತೆ ಅಂತ ನಿನಗೆ ಬೇಜಾರಾಯ್ತಾ ಅಂತ ಭಾಗ್ಯ ಕೇಳಿದಾಗ, ಆ ರೀತಿ ಏನಿಲ್ಲ ಅಕ್ಕ, ನೀನೇ ತೊಗೊಂಡು ಒಳ್ಳೆ ಡಿಸಿಷನ್ ತೊಗೋತೀಯ, ನಾನು ಏನೋ ಆಫೀಸ್ ವಿಷಯವಾಗಿ ಯೋಚನೆ ಮಾಡ್ತಿದ್ದೆ ಅಷ್ಟೇ ಅಂತ ಹೇಳಿ ಸುಮ್ಮನೆ ಆಗ್ಬಿಡ್ತಾಳೆ. ನಂತರ ಬೆಳಗ್ಗೆ ಆಗ್ತಿದ್ದಾಗೆ ಆ ಕಡೆ ಆಫೀಸ್ಗೆ ಹೋಗ್ತಾಳೆ ಪೂಜಾ. ಆಫೀಸ್ಗೆ ಹೋಗಿದ್ದೆ ನಾನು, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಇಲ್ಲಿ ವರ್ಕ್ ಮಾಡೋದಿಲ್ಲ ಅಂತ ಹೇಳಿ ರೀಸನ್ ಕೊಟ್ಬಿಡ್ತಾಳೆ. ಈ ಕಡೆ ಎಷ್ಟೇ ಕೇಳ್ಕೊಂಡ್ರು ಕಿಶುನ ಪೂಜಾ ನಿಲ್ಲೋದಿಲ್ಲ. ರಿಸೈನ್ನ ಬರೆದು ಕೊಟ್ಟಿದ್ದೆ, ರೆಸಿಗ್ನೇಷನ್ ಲೆಟರ್ನ ಕೊಟ್ಟಿದ್ದೆ, ಅಲ್ಲಿಂದ ಹೊರಟು ಬಂದ್ಬಿಡ್ತಾಳೆ. ಈ ಕಡೆ ತಾಂಡವ್ ತುಂಬಾ ಡಿಸ್ಟರ್ಬ್ ಆಗಿದ್ದಾರೆ. Because ಇಲ್ಲಿ ಭಾಗ್ಯನ ಅವಮಾನ ಮಾಡೋಕೆ ಹೋಗಿ ತಾಂಡವ್ ಅಮ್ಮನ ಕೈಯಿಂದನೇ ಅವಮಾನ ಮಾಡಿಸ್ಕೊಂಡು ಬಂದಿದ್ರು. ಚಿಲ್ಲರೆ ಕೊಡ್ತೀನಿ, ಚಿಲ್ಲರೆ ಇಟ್ಕೋ, ನಮ್ಮ ಅಪ್ಪ ಅಮ್ಮನ ನೋಡ್ಕೋಬೇಕು ನೀನು, ಹಾಗೆ ಹೀಗೆ ಅಂತ ಹೇಳಿ ಭಾಗ್ಯ ಬಗ್ಗೆ ತುಂಬ ಕೀಳಾಗಿ ಮಾತಾಡಿದ್ರು. ಆಗ ಕುಸುಮ ಅವರು ತಾಂಡವ್ನ ತರಾಟೆಗೆ ತಗೊಳ್ಳಿದ್ದೆ, ಚಿಲ್ಲರೆ ನೀನು ನನ್ನ ಸೊಸೆ ಅಲ್ಲ, ನಿಜ ಇವತ್ತು ನಿನಗೆ ಕೆಲಸ ಸಿಕ್ಕಿದೆ ಅಂದರೆ ಅದು ನನ್ನ ಸೊಸೆ ಹಾಕಿರೋ ಭಿಕ್ಷೆ ಅನ್ನೋದನ್ನ ಮರಿಬೇಡ, ಇಲ್ಲ ಅಂದರೆ ನೀನೇ ಗತ್ಕೆಟ್ಟಿರ್ಬೇಕಿತ್ತು. ಈ ಚೇಂಜ್ ಅಂತಕ್ಕಂಥದ್ದು ಭಾಗ್ಯ ಹತ್ರ ಅಲ್ಲ ಇರಬೇಕಾಗಿರೋದು, ನಿನ್ನ ಹತ್ರ, ನಿನ್ನಂಥ ಚಿಲ್ಲರೆ ಹತ್ರ ಅಂತ ಹೇಳಿ ಚೇಂಜನ್ನ ಕೊಟ್ಟಿರ್ತಾರೆ. ಇದರಿಂದ ತಾಂಡವ್ ತುಂಬ ಡಿಸ್ಟರ್ಬ್ ಆಗಿದ್ದಾರೆ. ಈ ಕಡೆ ಶ್ರೇಷ್ಠ ಹೇಳ್ತಾರೆ, ಕರೆಕ್ಟಾಗೇ ಹೇಳ್ತಾರೆ ಅವರು, ಯಾಕೆ ಬೇಕಿತ್ತು ನಿನಗೆ ಅವಮಾನ ಮಾಡಿ ಅವಮಾನ ಮಾಡಿಸ್ಕೊಂಡು ಬರೋದು, ನಿನ್ನ ಪಾಡಿಗೆ ನೀನು ಸುಮ್ಮನೆ ಇರೋಕೆ ಆಗ್ತಿರ್ಲಿಲ್ವಾ ಅಂತ ಏನು ಮಾತಾಡ್ತಿದ್ಯಾ ನೀನು ಕೂಡ, ಅವ್ರು ನನಗೆ ಅವಮಾನ ಮಾಡಿದ್ದಾರೆ ಅಂದಾಗ ನೀನು ಅವ್ರಿಗೆ ಮಾಡಿದ್ದಕ್ಕೆ ತಾನೇ ತಿರುಗಿಸಿ ಅವ್ರು ಮಾಡಿದ್ದು, ನಿನ್ನ ಪಾಡಿಗೆ ನೀನು ನಿನ್ನ ಕೆಲಸ ಮುಗಿಸ್ಕೊಂಡು ಬಂದಿದ್ದಿದ್ರೆ ಯಾಕೆ ಇಷ್ಟೆಲ್ಲ ಇರ್ತಿತ್ತು ಅಂತ. ಆದರೆ ತಾಂಡವ್ ಮಾತ್ರ ಇಲ್ಲ, ಅವ್ನು ನನಗೆ ನಿದ್ರೆನೇ ಬರ್ತಿಲ್ಲ ಅಂತಿದ್ದಾರೆ. ನಿಜವಾಗ್ಲೂ ತಾಂಡವ್ ಸರಿಯಾಗಿ ನಿದ್ರೆ ಮಾಡ್ತಿಲ್ಲ, ಅಷ್ಟ್ರ ಮಟ್ಟಿಗೆ ದ್ವೇಷ ಕಾರ್ತಿದ್ದಾರೆ. ಈ ಕಡೆ ರಿವೆಂಜ್ ತೊಗೊಳ್ಳೇಬೇಕು, ಅವಳು ನನಗೆ 10 ಕೊಟ್ಟರೆ ನಾನು ವಾಪಸ್ 100 ಕೊಡಬೇಕು ಅಂತ ಹೇಳಿ ತಾಂಡವ್ ಹುಚ್ಚು ಬಂದಂಗೆ ಹುಚ್ಚಿಡ್ಕೊಂಡಂಗೆ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಇದರ ನಡುವೆ ಇಲ್ಲಿ ಪೂಜಾ ರೆಸಿಗ್ನೇಷನ್ನ ಕೊಟ್ಟು ಬರಬೇಕಿದ್ರೆ ಕಿಶನ್ ರೋಡಲ್ಲೇ ಅಡ್ಡ ಹಾಕಿ, ದಯವಿಟ್ಟು ರೆಸಿಗ್ನೇಷನ್ನ ವಾಪಸ್ ತಗೋ, ದಯವಿಟ್ಟು ನೀನು ರಿಸೈನ್ ಮಾಡಬೇಡ, ನಿಜವಾಗ್ಲೂ ನನ್ನನ್ನು ಅರ್ಥ ಮಾಡ್ಕೊ, ನನ್ನ ಮನಸ್ಸಲ್ಲಿರೋ ಫೀಲಿಂಗ್ಸ್ ಹೇಳಿದೆ, ಹಾಗಾದ ಮಾತ್ರಕ್ಕೆ ನೀನು ಮಾಡಬೇಕು ಅಂತಲ್ಲ, ದಯವಿಟ್ಟು ನನಗೆ ಇದಕ್ಕಿಂತ ನನ್ನ ಫ್ರೆಂಡ್ಶಿಪ್ ಇಂಪಾರ್ಟೆಂಟು, ನಮ್ಮಿಬ್ಬರು ಫ್ರೆಂಡ್ಶಿಪ್ ಉಳ್ಕೋಬೇಕು, ನನಗೂ ಕೂಡ ನಿನ್ನ ಬಗ್ಗೆ ಇಂಥ ಫೀಲಿಂಗ್ಸ್ ಇದೆ ಅಂತ ಗೊತ್ತಿರಲಿಲ್ಲ, ಬಟ್ ನೀನು ಅವತ್ತು ಹುಡುಗನ ನೋಡೋಕ್ಕೆ ಬರ್ತಿದ್ದಾನೆ ಅಂದಾಗಲೇ ನನಗೆ ಗೊತ್ತಾಗಿದ್ದು ಇಂಥ ಫೀಲಿಂಗ್ಸ್ ನಿನ್ನ ಬಗ್ಗೆ ಇದೆ ಅಂತ. ನಾನು ಅದನ್ನು ಜೆನ್ಯೂನ್ಲಿ ಹೇಳ್ಕೊಂಡೆ ಅಷ್ಟೇ, ಬೇಡ ಅಂದರೆ ಬೇಡ, ಫ್ರೆಂಡ್ಶಿಪ್ ಮುಂದುವರ್ಸೋಣ ಅಂತ ಹೇಳ್ತಿದ್ದಾರೆ. ಪಾರ್ಕಿಗೆ ಇಬ್ಬರು ಕೂಡ ಬಂದ್ಬಿಡ್ತಾರೆ. ಅಷ್ಟರಲ್ಲಿ ತಾಂಡವ್ ದಾರಿಲಿ ಹೋಗ್ಬೇಕಿದ್ರೆ ಅವರಿಬ್ಬರನ್ನ ನೋಡ್ತಾರೆ. ಇಬ್ಬರನ್ನ ನೋಡಿದೆ, ಹೋ ಇವರಿಬ್ರು ಇದೆಲ್ಲ ಶುರು ಆಗಿದ್ಯಾ, ಲವ್ ಕತೆ ಎಲ್ಲ ಪಾರ್ಕಲ್ಲಿ ಬೇರೆ ಇದ್ದಾರಾ, ಸರಿಯಾಗಿ ಮಾಡ್ತೀನಿ ಅಂತ ಹೇಳಿ ಸಿಕ್ಕಿದ್ದ ಚಾನ್ಸು ಭಾಗ್ಯ ಮರ್ಯಾದೆ ತೆಗೆಯೋದಕ್ಕೆ ಅನ್ಕೋತಾರೆ. ಅಲ್ಲಿ ಪಾರ್ಕ್ ಅಥಾರಿಟೀಸ್ ಅಂತ ಹೇಳಿ ನಂಬರ್ ಕೊಟ್ಟಿರ್ತಾರೆ. ನಂಬರ್ಗೆ ಕಾಲ್ ಮಾಡಿದ್ದೆ ತಾಂಡವ್ ಇಲ್ಲಿ ಈ ರೀತಿ ಲವರ್ಸ್ ಬಂದಿದ್ದಾರೆ ಅಂತೆಲ್ಲ ಹೇಳ್ತಾರೆ. ಆ ಕಡೆ ಕಿಶುನ್ನ ನಾನು ಜೆನ್ಯೂನ್ಲಿ ಹೇಳ್ತಿದ್ದೀನಿ, ಪ್ಲೀಸ್ ಇದನ್ನು ಸ್ವೀಕರಿಸು ಅಂತ ಹೇಳ್ತಾರೆ. ಈ ಕಡೆ ಪೂಜಾ ಓಕೆ ಆಯಿತು ಅಂತ ಸುಮ್ಮನೆ ಆಗ್ತಾಳೆ. ಬಟ್ ಅಷ್ಟರಲ್ಲಿ ಇವರಿಬ್ಬರು ಮಾತಾಡ್ತಿರ್ತಾರೆ. ಆ ಟೈಮ್ಗೆ ಪಾರ್ಕ್ ಅಥಾರಿಟೀಸ್ ಅವರು ಬರ್ತಾರೆ. ಹೋ, ನೀವಿಬ್ರೇನಾ ಲವರ್ಸು ಪಾರ್ಕಿಗೆ ಬಂದಿರೋದು, ಏನು ಅನ್ಕೊಂಡಿದ್ದೀರಾ, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾರೆ. ಈ ಕಡೆ ಕಿಶನ್ ನಾವು ಆ ರೀತಿ ಅಲ್ಲ ಅಂತ ಹೇಳಿದ್ರು ಕೂಡ ಅಥಾರಿಟೀಸ್ ಅವರು ಇದು ಕನ್ವಿನ್ಸ್ ಆಗ್ತಿಲ್ಲ. ಅದರ ನಡುವೆ ಈ ಕಡೆ ಭಾಗ್ಯ ಕೂಡ ಪಾರ್ಕಿಗೆ ಬರಬೇಕಾಗಿದ್ಯೋ ಅಥವಾ ಪೊಲೀಸ್ ಅವರೇ ಬರ್ತಾರೋ ಪೊಲೀಸ್ ಸ್ಟೇಷನ್ಗೆ ಪೂಜಾ ಮತ್ತು ಕಿಶನ್ ಹೋಗಿದ್ದೆ ಭಾಗ್ಯ ಬಿಡಿಸ್ಕೊಂಡು ಬರೋಕೆ ಹೋಗಿ ತಲೆ ತಗ್ಗಿಸ್ತಾರೋ ಅಥವಾ ತಾಂಡವ್ಗೆ ಪೆಟ್ಟು ಕೊಡ್ತಾರೋ, ಏನಾಗುತ್ತೆ ಮುಂದಿನ ವಿಡಿಯೋ.